ಕನ್ನಡಿಗರ ಕೆಣಕಿದ ಕೋರಮಂಗಲದ ಹೋಟೆಲ್ಗೆ ತಕ್ಕ ಶಾಸ್ತಿ ಆಗಿದೆ. ಕನ್ನಡಿಗರಿಗೆ ಅಪಮಾನ ಮಾಡಿದ್ದ ಜಿಎಸ್ ಸೂಟ್ ಹೋಟೆಲ್ ಅನ್ನ ಸೀಸ್ ಮಾಡಲಾಗಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮ್ಯಾನೇಜರ್ ಸರ್ಫಜ್ನನ್ನ ಬಂಧಿಸಲಾಗಿದೆ. ಹೋಟೆಲ್ನ ಮಾಲೀಕ ಜಂಸದ್ ಮೇಲೂ ಕೂಡ ಎಫ್ಐಆರ್ ದಾಖಲಾಗಿದೆ. ಸದ್ಯ ಕೇರಳದಲ್ಲಿರುವಂತ ಜಿಎಸ್ ಸೂಟ್ನ ಮಾಲೀಕ ಜಂಸದ್ ಇವ್ರ ವಿರುದ್ಧ ಪ್ರಕರಣ ಆಗ್ಲೇಬೇಕಾಗಿತ್ತು, ಹೋಟೆಲ್ನ ಸೀಸ್ ಮಾಡಲೇಬೇಕಾಗಿತ್ತು, ಮಾಡಿದ್ದಾರೆ. ಇವರಿಗೆ ಹೋಟೆಲ್ ಬಿಸ್ನೆಸ್ ಆಗ್ಬಿರೋ ಆಗ್ಬೇಕಾಗಿರೋದು ಕರ್ನಾಟಕದಲ್ಲಿ. ಇವರ ಹೋಟೆಲ್ ಓಪನ್ ಆಗೋದಕ್ಕೆ ಜಾಗ ಬೇಕಾಗಿರೋದು ಕರ್ನಾಟಕದ ನೆಲದಲ್ಲಿ. ಇವ್ರಿಗೆ ಬಿಸ್ನೆಸ್ ಆಗೋದ್ರ ಜೊತೆಗೆ ಇಲ್ಲಿ ಅಕ್ಕಪಕ್ಕದವರು ಹೊಂದ್ಕೊಂಡು ಬಾಳ್ಬೇಕಾಗಿರೋದು ಕರ್ನಾಟಕದಲ್ಲಿ. ಅಂತ ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ ಕೆಟ್ಟದಾಗಿ ಅವಾಚ್ಯವಾಗಿ ಡಿಸ್ಪ್ಲೇ ಬೇರೆ ಮಾಡಿದ್ರು. ಹಾಗಾಗಿ ಇವ್ರ ವಿರುದ್ಧ ಆಕ್ಷನ್ ಆಗಲೇಬೇಕು ಅನ್ನುವಂಥ ಆಗ್ರಹ ಕೂಡ ಹೆಚ್ಚಾಗಿತ್ತು. ಇಮಿಡಿಯೇಟ್ ಆಗಿ ಈ ಪ್ರಕರಣ ಬೆಳಕಿಗೆ ಬರ್ತಾ ಇದ್ದ ಹಾಗೇನೆ ಪೊಲೀಸರು ವಶಕ್ಕೂ ಪಡ್ಕೊಂಡಿದ್ರು. ಇದೀಗ ಎಫ್ ಐ ಆರ್ ಅನ್ನ ದಾಖಲು ಮಾಡಿದ್ದಾರೆ. ನೀನು ಕೇರಳದಲ್ಲಾರು ಕೂತ್ಕೋ, ತಮಿಳ್ನಾಡಲ್ಲಾರು ಕೂತ್ಕೋ, ಸಿಂಗಾಪುರದಲ್ಲಾರು ಕೂತ್ಕೋ, ಪಾಕಿಸ್ತಾನದಲ್ಲಾದ್ರೂ ಕೂತ್ಕೋ, ಬಾ, ಈಗ ಎಫ್ ಐ ಆರ್ ಆಗಿದೆ, ಬಂದು ಉತ್ತರ ಕೊಡುವಂತ ಈಗ ಎಫ್ ಐ ಆರ್ ಅನ್ನ ದಾಖಲಿಸಿದ್ದಾರೆ. ಎಷ್ಟು ದುರಹಂಕಾರ ಕೆಲವ್ರುಗಳಿಗೆ ಅಂತ ಅಂದ್ರೆ, ಇರೋದು ಕರ್ನಾಟಕದಲ್ಲಿ, ತಿನ್ನೋದು ಕನ್ನಡಿಗರ ದುಡ್ಡನ್ನೇ. ಹೋಟೆಲ್ಗೆ ಹೋಗೋದು ಯಾರು? ಯಾವ ದೇಶದವರು, ಯಾವ ರಾಜ್ಯದವರು? ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಹೋಟೆಲ್ ಇರೋದು ಯಾವ ನೆಲದಲ್ಲಿ? ಕರ್ನಾಟಕದಲ್ಲಿ ತಾನೆ. ಎಷ್ಟು ಧೈರ್ಯ ಇರಬೇಡ ಹೇಳಿ ನೋಡೋಣ ಇವರಿಗೆ. ಕನ್ನಡಿಗರ ಬಗ್ಗೆ ಅವಾಚ್ಯವಾಗಿ ಡಿಸ್ಪ್ಲೇ ಮಾಡ್ತಾರೆ ಅಂತ ಅಂದ್ರೆ ಇದನ್ನ ಮೊಂಡಾಟ ಅಂತ ಹೇಳೋದ, ದುರಹಂಕಾರ ಅಂತ ಹೇಳೋದ, ಏನಂತ ಹೇಳೋದು ಇವರಿಗೆ? ಈ ಥರದವ್ರನ್ನ ಹೀಗೆ ಬಿಟ್ಟು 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 ನಮ್ಮ ಪರಿಸ್ಥಿತಿ ಇವತ್ತು ಹಿಂಗಾಗಿರೋದು. ಕರ್ನಾಟಕನ ಅಂತ ಅನ್ಸ್ಬಿಡುತ್ತೆ ಒಂದೊಂದು ಸತಿ. ಕನ್ನಡದಲ್ಲೇ ಮಾತಾಡಲ್ಲ, ಕನ್ನಡದಲ್ಲಿ ಮಾತಾಡಲ್ಲ ಅನ್ನೋದು ಒಂದು ಸಮಸ್ಯೆ ಆದ್ರೆ ನಮ್ಮನ್ನು ಕೆಣಕೋದು, ಹೋಗಿ ಬಂದು ಹೋಗಿ ಬಂದು ಕನ್ನಡಿಗರನ್ನ ಕೆಣಕೋದು. ಏನ್ ಬಿಟ್ಟಿ ಬಿದ್ದಿದೀವ ನಾವು? ನಿಮಗೆಲ್ಲ ಇಲ್ಲಿ ವ್ಯವಹಾರ ಮಾಡೋದಕ್ಕೆ, ಬಿಸ್ನೆಸ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ ತಪ್ಪಾ? ಫಸ್ಟ್ ಇದು ನಮ್ಗಳ್ದೆ ತಪ್ಪು. ಈ ಥರದವ್ರ ವಿರುದ್ಧ ಆಕ್ಷನ್ ಆಗ್ಲೇಬೇಕು ಅನ್ನುವಂಥ ಆಗ್ರಹ ಕೂಡ ಹೆಚ್ಚಾಗಿತ್ತು. ಆ ಕಾರಣಕ್ಕೆ ಆಕ್ಷನ್ ಆಗಿದೆ, ಸೀಸ್ ಮಾಡಿದ್ದಾರೆ. ಇದ್ಯಾವುದೋ ಜಿ ಎಸ್ ಸೂಟ್ ಅಂತೆ, ಮಾಲೀಕ ಜಂಸದ್ದಂತೆ, ಕೇರಳದವನಂತೆ. ಈಗ ಬರ್ಬೇಕು ಇವಾಗ. ಕೇಳಿದ್ರೆ ಯಾಕ್ರಪ್ಪ ಹಿಂಗೆ ಹಾಕಿದ್ದೀರಾ, ಏನು ನಿಮಗೆ ತಿಂದಿದ್ದು ಹೆಚ್ಚಾಗಿದ್ಯಾ ಅಂತ ಕೇಳಿದ್ರೆ ಏನು ಉತ್ತರ ಬಂದಿದೆ ಗೊತ್ತಾ? ಇವ್ರ ಹೋಟೆಲ್ನ ಡಿಸ್ಪ್ಲೇ ಹ್ಯಾಕ್ ಆಗಿತ್ತಂತೆ. ಏನು ಇವ್ರದ್ದು ಹೋಟೆಲಲ್ಲಿ ಕೋಟಿ ಕೋಟಿ ದುಡ್ಡಿದೆ ಆ ಡಿಸ್ಪ್ಲೇಯಲ್ಲಿ, ಅದನ್ನ ಹ್ಯಾಕ್ ಮಾಡೋದಕ್ಕೆ ಅವನೊಬ್ಬ ಕಾಯ್ಕೊಂಡು ಕೂತಿರ್ತಾನೆ. ಹ್ಯಾಕ್ ಆಗಿತ್ತಂತೆ. ಹ್ಯಾಕ್ ಹೇಳೋದಕ್ಕೊಂದು ರೀಸನ್ಸ್ ಬೇಡವಾ?
ನೋಡಿ, ಈಗ ಅದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಆಗಿತ್ತು, ಇದೀಗ ಎಫ್ ಐ ಆರ್ ದಾಖಲಾಗಿದೆ. ಸೊ ಎಫ್ ಐ ಆರ್ ದಾಖಲಾದ್ಮೇಲೆ ಮಾಲೀಕ ಬರಬೇಕಾಗತ್ತೆ. ನಿನ್ನೆನೆ ಮ್ಯಾನೇಜರು ಮತ್ತೆ ಅಲ್ಲಿ ಕೆಲಸ ಮಾಡೋನ್ನ ವಶಕ್ಕೆ ಪಡ್ಕೊಂಡಿದ್ರು, ತನಿಖೆ ಮಾಡ್ತಾ ಇದ್ರು. ತನಿಖಾ ಸಂದರ್ಭದಲ್ಲಿ ವಿಚಾರಗಳು ಗೊತ್ತಾಗಿದೆ, ಏನಾಗಿದೆ ಎತ್ತ ಅಂತ ಅಂದ್ಬಿಟ್ಟು. ಕ್ಷಮೆ ಕೇಳೋದಷ್ಟೇ ಅಲ್ಲ, ಪ್ರತಿ ಬಾರಿ ಈ ಥರದ್ದು ಆಗ್ತಾನೆ ಇರುತ್ತೆ. ಯಾರೋ ಒಬ್ಬ ಬರ್ತಾನೆ, ಬಾಯಿಗೆ ಬಂದಂಗೆ ಮಾತಾಡ್ತಾನೆ, ಕೊನೆಗೆ ಕೈ ಮುಗ್ದು ಒಂದು ವೀಡಿಯೋ ಮಾಡ್ತಾನೆ, ಕ್ಷಮೆ ಕೇಳ್ತಾ ಇದ್ದೀನಿ ಕ್ಷಮಿಸ್ಬಿಡಿ ಅಂತ. ಅದನ್ನೇ ನಾವು ದೊಡ್ಡ ಸಾಧನೆ, ನಮಗೇನೋ ಸಕ್ಸಸ್ ಸಿಕ್ಬಿಡ್ತು ಅನ್ನೋ ಥರ ನಾವುಗಳು ಕೊನೆಗೂ ಸಿಕ್ಕ ಜಯ ಅಂತ ಅದನ್ನ ರೀಪೋಸ್ಟ್ ಮಾಡ್ತೀವಿ. ನೋ, ಆ ಥರ ಆಗಬಾರ್ದು. ಬರ್ತಾನಪ್ಪ, ಎಲ್ಲಾನು ಬರ್ತಾನೆ, ಬಾಯಿಗೆ ಬಂದಂಗೆ ಬೈತಾನೆ, ಕನ್ನಡಿಗರ ಬಗ್ಗೆ ಮಾತಾಡ್ತಾನೆ, ಆಮೇಲೆ ಕ್ಷಮೆ ಕೇಳ್ತಾನೆ. ಕ್ಷಮೆ ಕೇಳಿದ ತಕ್ಷಣ ಬಿಟ್ಬಿಡ್ತೀವಾ? ಬಿಟ್ಬಿಡ್ಬೇಕಾ? ಇಲ್ಲಿವರೆಗೂ ಆಗಿರೋದು ಅದೇನೇ ಅಲ್ವಾ? ನಾವು ಕನ್ನಡಿಗರು, ನಾವು ತುಂಬ ಸಹೃದಯರು, ಎಲ್ರಿಗೂ ಇಲ್ಲಿ ಪ್ರೀತಿ ಕೊಡ್ತೀವಿ, ವಿಶ್ವಾಸ ಕೊಡ್ತೀವಿ. ನಮ್ಮ ಸಂಸ್ಕಾರ ಇರೋದೇ ಹಾಗೆ, ನಮ್ಮ ಸಂಸ್ಕೃತಿ ಇರೋದೇ ಹಿಂಗೆ. ಹಂಗೆ ಹೇಳಿದ್ಕೆ ನಮ್ಮದು ಪರಿಸ್ಥಿತಿ ಹಿಂಗಾಗಿರೋದು. ಕ್ಷಮೆ ಕೇಳಿದ ತಕ್ಷಣ ನಾವೂ ಅಯ್ಯೋ ಪಾಪ ಬಿಡಿ ಕ್ಷಮೆ ಕೇಳಿದ್ರಲ್ಲ, ಅದಕ್ಕಿಂತ ಇನ್ನೇನು ಬೇಕು ಅನ್ನೋ ಅರ್ಥದಲ್ಲಿ ಮಾತಾಡ್ತೀವಿ. ಒಂದು ಇನ್ನೊಂದು ಈ ಥರದ ವಿಚಾರಗಳು ಬಂದಾಗ ಕೇವಲ ಕನ್ನಡ ಪರ ಸಂಘಟನೆಗಳು ಮಾತ್ರ ಧ್ವನಿ ಎತ್ತೋದು, ಹೋರಾಟ ಮಾಡೋದಲ್ಲ. ನಾವು ಕನ್ನಡಿಗರೇ, ನೀವು ಕನ್ನಡಿಗರೇ. ಕನ್ನ ಕರ್ನಾಟಕದಲ್ಲಿ ತುಂಬ ವರ್ಷದಿಂದ ಇದ್ದೀರಾ ಅಂತ ಅಂದರೆ, ಇಲ್ಲಿದ ಅನ್ನ ತಿಂತಿದ್ದೀರಾ, ಇಲ್ಲಿದ್ ಗಾಳಿ ಸೇವಿಸ್ತಾ ಇದ್ದೀರಾ, ಇಲ್ಲಿ ಮನೆ ಮಾಡ್ಕೊಂಡಿದ್ದೀರಾ ಅಂತಂದ್ರೆ ನೀವುಗಳು ಕನ್ನಡಿಗರೇ. ಪ್ರಶ್ನೆ ಮಾಡಿ. ಕನ್ನಡ ಪರ ಸಂಘಟನೆ ಬರೋವರೆಗೂ ಯಾಕೆ ಕಾಯ್ಕೊಂಡು ಕೂತಿರ್ತೀರಾ? ಈ ಬಗ್ಗೆ ಮತ್ತಷ್ಟು ಮಾಹಿತಿನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ದಿನದಿಂದ ದಿನಕ್ಕೆ ಕನ್ನಡಿಗರ ತಾಳ್ಮೆಯನ್ನ ಕೆದಕುವಂತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಈ ಪ್ರಕರಣದಲ್ಲೂ ಕೂಡ ಅದೇ ಆಗಿರೋದು. ಸೊ ಇದಕ್ಕೆ ಎಫ್ ಐ ಆರ್ ಆಗಿದೆ, ಇಲ್ಲಿವರೆಗೂ ಏನೇನ್ ಮಾಹಿತಿ ಸಿಕ್ಕಿದೆ, ಮಾಲೀಕರನ್ನ ಯಾವಾಗ ಕರೆಸ್ತಾರೆ ಅಂತ?
ಆ, ನೀತಿ ಈಗಾಗಲೇ ಏನು ಘಟನೆಗೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಪ್ರಕರಣ ದಾಖಲು ಮಾಡಿರುವಂತಹ ಪೊಲೀಸರು ಈಗಾಗಲೇ ಅಲ್ಲಿ ಕೆಲಸ ಮಾಡ್ತಿದ್ದಂತಹ ಇಬ್ಬರನ್ನ ಬಂಧನ ಮಾಡಿರುವಂತದ್ದು. ಇಬ್ಬರನ್ನ ಬಂಧನ ಮಾಡಿ ಏನು ಜಿ ಎಸ್ ಸೂಟ್ ಹೋಟೆಲ್ ಏನಿದೆ ಆ ಹೋಟೆಲ್ ಅನ್ನು ಕೂಡ ಈಗಾಗಲೇ ಸೀಸ್ ಮಾಡಿರುವಂತದ್ದು. ಅಂದ್ರೆ ಪ್ರತಿ ಬಾರಿ ಈ ತರದೊಂದು ಇನ್ಸಿಡೆಂಟ್ ಆಗುತ್ತೆ, ಆ ಇನ್ಸಿಡೆಂಟ್ ಆದಾಗ ಪ್ರಕರಣ ದಾಖಲು ಮಾಡ್ಕೊಳ್ತೀವಿ, ಅವ್ರನ್ನ ಬಂಧಿಸ್ತೀವಿ ಅನ್ನೋ ಮಟ್ಟಕ್ಕೆ ಅಷ್ಟೇ ಹೋಗ್ತಾರೆ. ಅಂದ್ರೆ ಈ ಹೊರಗಿನಿಂದ ಬಂದಂತಹ ಕನ್ನಡಿಗರನ್ನ ಆ, ಬಿಟ್ಟು ನಾನ್ kannadigas ಅಂತ ನಾವೇನ್ ಹೇಳ್ತೀವಿ, ಸೊ ಅಂತವ್ರಿಗೆ ಯಾವ ರೀತಿಯಾಗಿ ಇರಬೇಕು, ಯಾವ ರೀತಿಯಾಗಿ ನಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಸರ್ಕಾರ ಸೂಕ್ತ ಕ್ರಮಗಳನ್ನ ಕೈಗೊಳ್ಬೇಕಾಗತ್ತೆ. ಬಂದು ವರ್ಷಾನುಗಟ್ಲೆ ಕರ್ನಾಟಕದಲ್ಲೇ ಇರ್ತಾರೆ, ಇಲ್ಲೇ ದುಡಿತಾರೆ, ಇಲ್ಲೇ ಬದುಕನ್ನ ಕಟ್ಕೊಂತಾರೆ. ಸೊ ಎಲ್ಲರಿಗೂ ಕೂಡ ಕರ್ನಾಟಕ ಬೇಕಾಗಿರುತ್ತೆ, ಬೆಂಗಳೂರು ಬೇಕಾಗಿರುತ್ತೆ. ಆದ್ರೆ ಕನ್ನಡ ಮಾತ್ರ ಯಾರು ಕೂಡ ಯಾರೊಬ್ರು ಕಲ್ತಿರೋದಿಲ್ಲ, ಮತ್ತೆ ಕನ್ನಡದ ಬಗ್ಗೆ ಸ್ವಲ್ಪ ಕೂಡ ಅಭಿಮಾನ ಇರೋದಿಲ್ಲ. ಅಂತವ್ರನ್ನ ಗಡಿಪಾರ್ ಮಾಡುವಂತಹ ಕೆಲಸಗಳು ಆಗ್ಬೇಕಾಗತ್ತೆ. ಸರ್ಕಾರ ಅಂತ ಕಟ್ಟುನಿಟ್ಟಿನ ಕ್ರಮಗಳನ್ನ ಕಠಿಣವಾಗಿ ಕೈಗೊಳ್ಬೇಕು. ಸೊ ಇಂಥ ಇನ್ಸಿಡೆಂಟ್ಗಳು ಆದಂತ ಸಂದರ್ಭದಲ್ಲಿ ಹೋಟೆಲ್ಗಳನ್ನ ಸೀಜ್ ಮಾಡಿದ ಬಳಿಕ ಮತ್ತೆಂದು ಇವ್ರಿಗೆ ಈ ಓಪ ಹೋಟೆಲ್ ಅನ್ನ ಓಪನ್ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡಬಾರ್ದು. ಮತ್ತೆ ಅವ್ರನ್ನ ಕರ್ನಾಟಕದಲ್ಲಿ ಇರ್ಲಿಕ್ಕೆ ಕೂಡ ಬಿಡಬಾರ್ದು, ಅಂದ್ರೆ ಅವಕಾಶವನ್ನ ಮಾಡಿಕೊಡ್ಬಾರ್ದು. ಈ ರೀತಿಯ ಕಠಿಣ ಕ್ರಮಗಳನ್ನ ಕೈಗೊಂಡಾಗ ಮಾತ್ರವಷ್ಟೇ ಇಂತಹ ಘಟನೆಗಳಿಗೆ ಆ ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ಒಬ್ಬೊಬ್ರು ಒಂದೊಂದು ಮಾದರಿ ಒಂದು ಯಾವಾಗ ಬಂದಂತ ಸಂದರ್ಭದಲ್ಲಿ ಈ ರೀತಿಯ ಇನ್ಸಿಡೆಂಟ್ ಗಳನ್ನ ಮಾಡ್ತಾ ಇರ್ತಾರೆ. ಆಮೇಲೆ ಬರೋದು ಸಾರಿ ಕೇಳುವಂಥದ್ದು, ಸಾರಿ ಕೇಳೋ ಕ್ಷಮೆ ಯಾಚಿಸಿದ ಅಂದ ತಕ್ಷಣ ಸುಮ್ನಾಗ್ಬಿಡುವಂಥದ್ದು. ಸೊ ಇದರಿಂದ ಕನ್ನಡಕ್ಕಾಗುವ ಅಪಮಾನವನ್ನ ತಡಿಲಿಕ್ಕೆ ಸಾಧ್ಯನಾ ಅನ್ನೋದು ಈಗಿರುವ ಪ್ರಶ್ನೆ. ಸದ್ಯ ಮಾಲೀಕ ಕೇರಳದಲ್ಲಿರುವಂತದ್ದು. ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಆತನ ವಿರುದ್ಧವೂ ಕೂಡ ಪೊಲೀಸರು ಪ್ರಕರಣ ದಾಖಲು ಮಾಡಿದ್ದಾರೆ. ಸೊ ಆತನನ್ನ ಕರೆಸಿ ಆತನ ವಿರುದ್ಧ ಏನು ಕಠಿಣ ಕ್ರಮ ಅಂತ ಕಾಯ್ದು ನೋಡ್ಬೇಕಾಗತ್ತೆ. ಒಟ್ಟಾರೆಯಾಗಿ ಮೇಲಿಂದ ಮೇಲೆ ಈ ರೀತಿಯಾಗಿ ಒಂದಲ್ಲ ಒಂದು ಬೇರೆ ಬೇರೆ ಕಾರಣಗಳಿಂದ ಕನ್ನಡಕ್ಕೆ ಅವಮಾನ ಆಗ್ತಾನೆ ಇರುವಂತದ್ದು. ಇದೆಲ್ಲದಕ್ಕೂ ಕೂಡ ಸರ್ಕಾರ ಕಠಿಣವಾದ ಕ್ರಮವನ್ನು ಕೈಗೊಳ್ಳುವ ಮುಖಾಂತರ ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕ್ಬೇಕಾಗತ್ತೆ ನೀತಿ.
ಫೈನ್, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.